ಪ್ರಪ್ರಥಮವಾಗಿ ಸರಸ್ವತಿ ಮಾತೆಗೆ ನಮಿಸುತ್ತಾ, ಆಲದ ಮರದ ವಿಶಾಲ ಬೇರುಗಳಂತೆ ಜ್ಞಾನದ ಬೇರುಗಳನ್ನು ಪಸರಿಸಲು ಸತತವಾಗಿ ಪರಿಶ್ರಮಿಸುತ್ತಿರುವ ನನ್ನ ಗುರುಗಳಾದ ಮಹೇಶ್ ಸರ್ ಅವರಿಗೆ ನಮಿಸುತ್ತಾ, ನಮಗೆ ತರಬೇತಿಯನ್ನು ನೀಡಿದ ಎಲ್ಲ ಗುರುಗಳಿಗೂ ನಮಿಸುತ್ತಾ, ಆಶಯವನ್ನು ಹೊತ್ತ, ಆತ್ಮವಿಶ್ವಾಸವನ್ನು ಹೊತ್ತ ನನ್ನ ಎದುರುಗಿರುವ ಎಲ್ಲ ಮನಸ್ಸುಗಳಿಗೂ ನಮಿಸುತ್ತಾ, ನಿಮ್ಮ ಮುಂದೆ ಈಗ ನನ್ನ ಮನದಾಳದ ಮಾತುಗಳನ್ನು ಅರ್ಪಿಸುವ ಪ್ರಯತ್ನ. ಸಾಧನೆ ಮಾಡಬೇಕೆಂದ್ರೆ ಅರ್ಧ ಕೆಲಸ ಆಗುತ್ತೆ. ಏನ್ ಮಾಡಿದ್ರೆ? ಮೊದಲು ಕನಸು ಕಂಡ್ರೆ. ಕನಸುಗಳನ್ನು ಮೊದಲು ಕಾಣಿ, ಸಾಧನೆ ಅರ್ಧ ಆದಂತೆ ಒಬ್ಬ ಮಹಾನ್ ವ್ಯಕ್ತಿ ಹೇಳಿದ್ದಾರೆ. ಇನ್ನೊಂದನ್ನ ಹೇಳ್ತಾರೆ, ಇನ್ನೊಂದು ಮಾತನ್ನ, ನಿದ್ರೆಯಲ್ಲಿ ಕಾಣುವುದು ನಿಜವಾದ ಕನಸಲ್ಲ, ನಿದ್ರೆಗೆಡಿಸುವಂತೆ ಮಾಡುವುದೇ ನಿಜವಾದ ಕನಸು. ಅದನ್ನ ಹೇಳಿದಂಥವ್ರು ಯಾರು ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ, Doctor A P J Abdul Kalam. ಅವರ ಜೀವನವೇ ನಮಗೊಂದು ಮಾದರಿ. ಹಾಗಾದ್ರೆ ನಾನು ಕೂಡ ಈ ತರಬೇತಿಗೆ ಕನಸುಗಳನ್ನೇ ಹೊತ್ತು ಬಂದೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಷಣಗಾರ್ತಿಯಾಗಿ ನಾನು ಮಾತನಾಡಿದ್ದೆ. ನನಗೆ ಏನ್ ಗೊತ್ತಿತ್ತು ಅಂತ ಹೇಳ್ತೀನಿ. ಫಸ್ಟು ಏನ್ ಗೊತ್ತಿತ್ತು, ಏನ್ ತಿಳ್ಕೊಂಡೆ ಅಂತ. ನನಗೆ ಗೊತ್ತಿದ್ದಿಷ್ಟೇ, ನನಗೇನ್ ಬರುತ್ತೆ ಅದನ್ನ ವಿಶೇಷವಾಗಿ ಆಡು ಭಾಷೆಯಲ್ಲೇ ವಿಶೇಷ ಪದಗಳನ್ನ ಬಳಸದೆ ಹೇಳಿ ಮನಮುಟ್ಟುವಂತೆ ಹೇಳ್ಬೇಕನ್ನೋದು ನನಗೆ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿತ್ತು. ನಮ್ಮ ಮನೆಯಲ್ಲೂ ಕೂಡ ಹೇಳಿದ್ರು, ನೀನೇನ್ ತರಬೇತಿಗೆ ಹೋಗೋದು ಬೇಡಮ್ಮ ಅಂತ. ಇಲ್ಲ, ನನಗೆ ನಾನು ಕಲಿಬೇಕು. ನನ್ನ ಹೈಸ್ಕೂಲಲ್ಲಿ ನನ್ನ ಗುರುಗಳು ಪ್ರತಿ ಸಲ ಅದೇ ಹೇಳ್ತಿದ್ರು, ಪ್ರತಿ ಕ್ಷಣ ಕಲಿಯೋದಿದೆ ಜೀವನದಲ್ಲಿ. ಆ ಮಾತು ನನ್ಗೆ ಯಾವಾಗ್ಲೂ ನೆನಪಾಗುತ್ತೆ. ನನ್ನ ಮಕ್ಕಳಿಗೂ ಅದನ್ನೇ ಹೇಳ್ತೀನಿ ನಾನು, ಸೋತ್ರು ಪರವಾಗಿಲ್ಲ, ನೀವು ಕಲಿತೀರ ಮಾಡಿ ಅಂತ. ಅದಕ್ಕೋಸ್ಕರ ಒಂದು ಪ್ರಯತ್ನವಾಗಿ ಕನಸನ್ನ ಹೊತ್ತು ನಾನು ಈ ತರಬೇತಿಗೆ ಬಂದೆ. ಈ ಮೂರು ದಿನದ ತರಬೇತಿ ನನಗೆ ಎಷ್ಟೆಲ್ಲ ಕೊಡ್ತು ಅಂದ್ರೆ, ಕೇವಲ ನಾವು ಭಾಷಣ ಮಾಡಕ್ ಬಂದಾಗ ಏನನ್ನ ಹೇಳ್ತೀವಿ ಅನ್ನೋದು ಮುಖ್ಯ ಅಲ್ಲ, ಸಭಿಕರಿದಿರಲ್ವಾ, ಅವರ ಮನ ಮುಟ್ಟುವಂತೆ ಅವರಿಗೆ ತಲುಪುವ ಕೆಲವು ಸಂದೇಶಗಳನ್ನ ಅವರದೇ ಆದ ಭಾಷೆಯಲ್ಲಿ ಅವರದೇ ಆದ ಭಾಷೆಯಲ್ಲಿ ವರ್ಗಗಳ ಮೂಲಕ ಯಾವ ತರಹದ ಪ್ರೇಕ್ಷಕರಿದ್ದಾರೆ ಅನ್ನೋದ್ರ ಮೂಲಕ ಅದನ್ನ ನಾವು ಮನದಟ್ಟಾಗಿ ಇಟ್ಟುಕೊಂಡು ಭಾಷಣ ಮಾಡಬೇಕು ಅನ್ನೋದನ್ನ ಕಲಿಸಿದ್ರು. ಅದರ ಜೊತೆ ಉಡುಪು ಉಡುಪಿನ ಪ್ರಜ್ಞೆ ಇತ್ತು, ಅಲ್ಪ ಸ್ವಲ್ಪ ಇತ್ತು, ಏನು ಡಾರ್ಕ್ ಕಲರ್ನ ನಾವು ಉಟ್ಬಾ ಉಡಬಾರ್ದು ಅಂತ. ಮೇಡಮ್ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ಸತ್ಯವತಿ ಮೇಡಮ್ ಅವರು. ನಾನು ಯಾವಾಗಲೂ ನೋಡ್ತಾ ಇದ್ದೆ, ಪ್ರತಿಯೊಬ್ಬ ಇಲ್ಲಿರುವ ಪ್ರತಿಯೊಬ್ಬ ಗಣ್ಯರಲ್ಲಿ ನಾನೊಂದು ನಾನು ಒಂದೊಂದು ಭಾವನೆಯನ್ನು ತುಂಬಾ ಇಷ್ಟಪಟ್ಟೆ. ಸತ್ಯವತಿ ಮೇಡಮ್ ಅವರ ಸ್ಮೈಲ್, ಅವರು ಈಗ ನಾನು ಯಾವಾಗಲೂ ಇದನ್ನೇ ಹೇಳೋದು, ಪ್ರತಿ ಕ್ಷಣದಲ್ಲೂ ನಾವು ಖುಷಿಯಾಗಿ ಹೊರಟ್ರೆ ಆ ಕೆಲಸ ಅರ್ಧ ಆದಂತೆ. ಅದನ್ನ ನಾನು ಇಲ್ಲಿ ಅವರಿಂದ ಕಲಿತೆ. ಮತ್ತೆ ನಾವು ಸಮಯವನ್ನು ಹೇಗೆ ಬಳಸ್ಕೊಳ್ಳೋದು, ನನಗೆ ಗೊತ್ತಿತ್ತು ಭಾಷಣ ಹೇಳಕ್ ಹೇಳಿದಾರಂದ್ರೆ ಎಷ್ಟೊತ್ತಾದ್ರೂ ಮಾತಾಡ್ಬಿಡ್ಬೋದು ಅಂತ. ಬಟ್ ಸಮಯ ಪಾಲನೆ ಅನ್ನೋದನ್ನ ನಾನಿಲ್ಲಿ ಕಲಿತೆ. ಸಭಿಕರ ಮನಸ್ಸನ್ನ ಹೇಗ್ ಗೆಲ್ಬೇಕು, ಅವರ ಒಂದು ಎಕ್ಸ್ಪ್ರೆಷನ್ನ ಅಬ್ಸರ್ವ್ ಮಾಡ್ತಿರ್ಬೇಕು, ಎಲ್ಲಾ ಕಡೆ ಗಮನ ಕೊಡ್ಬೇಕು ಅನ್ನೋದನ್ನ ಕಲಿತೆ. ಕಥೆಯನ್ನ ಹೇಳ್ಬೇಕಾದ್ರೆ ಯಾವ ಸಂದರ್ಭಕ್ಕೆ ಎಂತಹ ಕಥೆಗಳು ಸೂಕ್ತ ಅನ್ನೋದನ್ನ ಹೇಳೋದನ್ನ ಕಲಿತೆ. ಕೊನೆಗೆ ಬಹಳಷ್ಟು ಜನ ಮಾತನಾಡೋರಿದ್ದೀರಾ, ನಾನು ಹೇಳೋದಿಷ್ಟೇ, Spark Academy Bengaluru, Surya Foundation Bengaluru ಇವರು ನೀಡಿದಂಥ ಭಾಷಣ ಕೌಶಲ್ಯ ತರಬೇತಿ ಅಂತಿ ಅಂತಿಂಥದ್ದಲ್ಲ, ಮಹತ್ವವಾದದ್ದು. ಅದನ್ನ ನಮ್ಮ ಪ್ರೀತಿಯ ಮಾತೃಭಾಷೆಯಾದ ಆದಿಂದ ಅಹ ವರೆಗೆ ಅಕ್ಷರಗಳನ್ನು ಬಳಸಿ ಹೇಳೋಕೆ ಪ್ರಯತ್ನ ಪಡ್ತೀನಿ. ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಇವರು ನಡೆಸಿಕೊಟ್ಟಂತಹ ಭಾಷಣ ಕೌಶಲ್ಯ ತರಬೇತಿ ಹೇಗಿತ್ತೆಂದ್ರೆ, ಅನನ್ಯತೆಯಿಂದ ಕೂಡಿದ, ಆಂತರ್ಯವನ್ನು ಸದೃಢಗೊಳಿಸಿದ, ಇಂಪಾಗಿ ಮಾತನಾಡುವ ಕಲೆಯನ್ನು ಉತ್ಕೃಷ್ಟಗೊಳಿಸಿದ, ಜ್ಞಾನದ ಊಟವನ್ನು ಉಣಬಡಿಸಿದ, ಋಷಿಯ ಗುಣಗಳನ್ನು ಕಲಿಸಿದ, ಎಂದಿಗೂ ಸಮತೂಗಿಸುವ ಏರಿಳಿತಗಳ ಭಾವನೆಗಳನ್ನು ಏರಿಳಿತ ಏರಿಳಿತಗಳ ಭಾವನೆಗಳನ್ನು ಒಟ್ಟುಗೂಡಿಸುವ ಐದು ಪದಗಳ ಮೂಲಕ ಯೋಜನೆ, ತಯಾರಿ, ಪ್ರಯತ್ನ, ಪ್ರಸ್ತುತತೆ, ಪ್ರಗತಿ, ಈ ಐದು ಪದಗಳ ಮೂಲಕ ಒಗ್ಗಟ್ಟಿನ ಬಲವನ್ನು ನಮ್ಮ ಮುಂದಿಟ್ಟ, ಓದಿನ ಮಹತ್ವವನ್ನು ತಿಳಿಸಿದ, ನಗುವಿನ ಗುಣಮಟ್ಟವನ್ನು ತಿಳಿಸಿಕೊಟ್ಟ, ನಗುವಿನ ಔಷಧವನ್ನು ನಮಗುಣಿಸಿದ, ನಮ್ಮ ಅಂದವಾದ ಮಾತುಗಾರಿಕಾ ಕಲೆಯನ್ನ ಒಂದು ಉತ್ತಮ ಅತ್ಯುತ್ತಮ ಭಾಷಣ ಕಲೆಯನ್ನಾಗಿ ಮಾಡಿಸಿದ. ಆಹಾ, ನಾವು ಭಾಷಣಕಾರರೇ ಕಡಿಮೆ ಏನಲ್ಲ ಎನ್ನುವಂತಹ ಆತ್ಮವಿಶ್ವಾಸವನ್ನು ಮೂಡಿಸಿತು ಈ ತರಬೇತಿ. ಕಾರಣರಾದವರು ನಮ್ಮ ಗುರುಗಳು. ಎಲ್ಲ ಗುರುಗಳ ಸಮ್ಮಿಲನದಿಂದ ಹುಟ್ಟಿದೆವು ನಾವು, ಹುಟ್ಟಿತು ನಮ್ಮ ಭಾಷಣ ಕಲೆ. ಚೇತನ್ ರಾಮ್ ಸರ್ ಅವರ ತಾಳ್ಮೆ, ಅವರ ಅನುಭವ, ರಾಜೇಶ್ವರಿ ಮೇಡಮ್ ಅವರ ಮಾತುಗಾರಿಕೆ, ಸತ್ಯವತಿ ಮೇಡಮ್ ಅವರ ನಗುಮುಖದ ಮಾತು, ಸತೀಶ್ ಸರ್ ಅವರ ಮಾರ್ಗದರ್ಶನ, ಸಂದೀಪ್ ಸರ್ ಅವರ ಆತ್ಮವಿಶ್ವಾಸ, ನಾಗರಾಜ್ ಸರ್ ಅವರ ನಗುಮುಖ, ನಗುಮುಖದ ಮಾತುಗಳು, ಹೀಯಾಳಿಕೆಯ ಮಾತುಗಳನ್ನು ನಾವು ಪಾಸಿಟಿವ್ ಆಗಿ ತಗೋಬೇಕನ್ನೋದು ಧನಾತ್ಮಕ ಮನೋಭಾವನೆಯನ್ನು ಅವರಿಂದ ಕಲ್ತಿದ್ದು, ಎಲ್ಲವನ್ನ ಸಮ್ಮಿಲನಗೊಳಿಸುವಂತಹ ವೇಣು ಸರ್ ಅವರ ಕಲೆ, ಇವುಗಳ ಎಲ್ಲದ ಎಲ್ಲ ಕಲೆಗಳ ಸಮ್ಮಿಶ್ರವೇ ನಮ್ಮ ಈ ದಿನದ ಮೂರು ದಿನಗಳ ಸ್ಪಾರ್ಕ್ ಅಕಾಡೆಮಿ ನೀಡಿದಂತಹ ಒಂದು ವರ ನಮ್ಮ ಭಾಷಣ ಕಲೆ. ಎಲ್ಲರಿಗೂ ನಾನು ಎಲ್ಲರಿಗೂ ನಾನು ನನ್ನ ಆತ್ಮೀಯರೆಲ್ಲರೂ ಎಷ್ಟು ಸಹಕರಿಸಿದ್ರು ಅಂದ್ರೆ ಮೇಡಮ್ ಅವರೆಲ್ಲ ನನಗೆ ಬಹಳ ಆಶ್ಚರ್ಯ ಆಯ್ತು, ಇಷ್ಟೊಂದು ಆತ್ಮೀಯತೆ ಇರೋಕ್ ಸಾಧ್ಯನಾ ಅಂತ. ನನ್ನ ಸಹೋದರರೆಲ್ಲರಿಗೂ ನಾನು ಮನದಾಳದ ನಮನಗಳನ್ನು ಸಲ್ಲಿಸ್ತೀನಿ. ನನ್ನ ಸಹೋದರರೆಲ್ಲರಿಗೂ ನಾನು ನಮಿಸುತ್ತಾ, ಆ ಪುಟ್ಟ ಮಗುವಿಗೂ ಕೂಡ ನಮಿಸುತ್ತಾ, ಇಲ್ಲಿ ಬಂದಿದ್ದು ತುಂಬಾ ಸಂತೋಷವಾಯಿತು. ಅವಕಾಶವನ್ನು ನೀಡಿದಂತಹ ಎಲ್ಲ ಗಣ್ಯರಿಗೂ, ನನ್ನ ಎಲ್ಲ ಸಹೋದರ ಸಹೋದರಿಯರಿಗೂ, ನಮಗೆ ಪ್ರತಿ ಕ್ಷಣ ಸಹಕರಿಸಿದಂತಹ ಹಿರಿಯರಿಗೂ ನಮಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.